ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹೇಳಿ ಸರ್.
ಸರ್, ಫೋರ್ not seven ಒಂದು ಗಾಡಿ ಕಳಿಸ್ಕೊಡ್ರೆ ಟಾಟಾ.
ಹಾಂ, ಫೋನ್ ಅಂತ ಕಳ್ಸ್ಕೊಟ್ಟಿದ್ವಿ. ನಮ್ಮ ನಮ್ಮ ಅಣ್ಣವ್ರದ್ದು ಅದು.
ಸೇಲ್ ಇದೆಯಾ?
ಸೇಲ್ಗಿದೆ ಅದು. ಅದಕ್ಕೆ ಅವ್ರ ಹತ್ರ ಫೋನ್ ಮಾಡಿ ಹೇಳ್ದಂಗಂತ ನೀವೇ ಒಂದು ಕಳ್ಸಿದ್ರಲ್ಲ ಮೆಸೇಜು.
ಓಕೆ ಓಕೆ ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಬಂದು ಇಪ್ಪತ್ತು.
ಇಪ್ಪತ್ತು ಮಾಡಲ?
ಹ್ಞೂ.
ಓನರ್ನ?
ಓನರು ಎರಡನೇ ಓನರು, ಮೂರನೇ ಈಗ ತಗೊಂಡೋಗಿ ಮೂರನೇ ಹಾಕ್ಬೋತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಐವತ್ತು ಸಾವಿರ.
Tyre condition?
Tyre condition ಎಲ್ಲ ಫಿಫ್ಟಿ ಪರ್ಸೆಂಟ್ ಆಗಿದೆ ಅಷ್ಟೇ. ಎಲ್ಲ ಹೊಸ ನೀವು ಟೈರ್ಗಳೇ.
ಲೋನ್ ಐತೆ ಗಾಡಿ ಮೇಲೆ?
ಯಾವುದೂ ಇಲ್ಲ.
ಲೋನ್ ಇಲ್ಲ. ಸಿಕ್ಸ್ ವೀಲರ, ಫೋರ್ ವೀಲರ್ ಇದು?
Six wheeler.
Six wheeler. ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಮೈಲೇಜ್ ಬಂದು ಹದಿನಾಲ್ಕು, ಹದಿನೈದು.
ಹದಿನಾಲ್ಕು ಹದಿನೈದು ಕೊಡ್ತದೆ.
ಹದಿಮೂರಿಂದ ಹದಿನಾಲ್ಕು, ಲೋಡಿಂಗ್ ಮೇಲೆ ಡಿಪೆಂಡು.
ಹ್ಮ್ ಎಷ್ಟು ಟನ್ ಹಾಕ್ಬೋದು ಗಾಡಿ?
ಹಳೆ ಗಾಡಿ. ಹಾಂ.
ಟನ್ನೇಜ್ ಎಷ್ಟು ಹಾಕ್ಬೋದು ಗಾಡಿ ಇದು?
ಟನ್ನೇಜಾ?
ಹಾಂ.
ಎಂಟರಿಂದ ಒಂಬತ್ತು, ಹತ್ತು, ಹನ್ನೊಂದರ ತಕ್ಕಲು ಹಾಕಿದ್ವಿ.
ಟನ್ನೇಜು. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಮ್ಯೂಸಿಕ್ ಕಂಪ್ನಿ ಫಿಟೆಡ್ ಎಲ್ಲ ಇರೋದು.
ಹ್ಞೂ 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 ಲೋನ್ ಲೋನ್ ಇಲ್ಲ ಲೋನ್ ಇಲ್ಲ ಅಲ್ಲ?
ನಾವ್ ಎಕ್ಸ್ಟ್ರಾ ಏನಿಲ್ಲ, ಲೋನ್ ಇಲ್ಲ.
ಇಲ್ಲ. ಎಲ್ಲೈತೆ ಲೊಕೇಶನ್ ಗಾಡಿ?
ಲೊಕೇಶನ್ ಬಂದು ಹೊನ್ನುಡಿಕೆ ಹತ್ರ ನಿಯರೆಸ್ಟ್.
ಯಾವ್ದನ?
ಕೋಡಿ, ತುಮಕೂರಿಂದ, ತುಮಕೂರು ತುಮಕೂರು ಜಿಲ್ಲೆ ಬಂದು ಹೊನ್ನುಡಿಕೆ ಅಂತ ಬರ್ತದೆ.
ಹ್ಞೂ ಹೊನ್ನಿಡಿಕ್ಕಿ.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹತ್ತುವರೆ ಹೇಳ್ತೀವಿ.
ಹತ್ತುವರೆ ಹೇಳ್ತಾ ಇದ್ದೀರಾ.
ಹ್ಮ್.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಒಂದು ಇಪ್ಪತ್ತೈದು ಸಾವಿರ ಬಿಡ್ತೀವಿ.
ಒಂದು ಇಪ್ಪತ್ತೈದು ಸಾವಿರ ಹೆಚ್ಚು ಕಮ್ಮಿ.
ಗಾಡಿ ಬಂದು ನೋಡ್ಲಿ.
ಹ್ಞೂ ಹ್ಞೂ ಓಕೆ ಓಕೆ
ಅವ್ರಿಗೂ ಇಷ್ಟ ಆದ್ಮೇಲೆ ಬೇಕಾದ್ರೆ ಅವ್ರು ಮಾತಾಡೋಣ ಬೇಕಾದ್ರೆ.
ಹ್ಞೂ ಹತ್ತುವರೆ ಹೇಳ್ತಾ ಇದ್ರೆ ಒಂದು ಇಪ್ಪತ್ತೈದು ಸಾವಿರ ಹೆಚ್ಚು ಕಮ್ಮಿ.
ಹ್ಮ್, ಹೆಚ್ಚು ಕಮ್ಮಿ ಬಿಡ್ತೀವಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir.